ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ವೀಕ್ಷಕರೇ,
2024 ಜನವರಿಯಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಈ ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಹಿರಿಯರ ಆಸ್ತಿ ಲಭ್ಯ ಆಗ್ತದೆ. ಯಾವುದಾದ್ರು ಕೋರ್ಟ್ ಕೇಸುಗಳಿದ್ದರೆ ಅದು ಗೆದ್ಕೊಂಡ್ಬರ್ತದೆ. ಮತ್ತು ಹಿರಿಯರಿಂದ ಆಸ್ತಿಗಳು ಬರುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಮತ್ತು ವಿಶೇಷವಾದ ಒಂದು ಪ್ರಯಾಣವನ್ನು ಸಿಗ್ತದೆ ನಿಮಗೆ, ಹೋಗಿ ಬರ್ರಿ, ಅದು ಭಾಳ ಒಳ್ಳೆಯದಾಗ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಶ್ರಮ ಹಾಕಬೇಕು, ಸ್ವಲ್ಪ ಕಷ್ಟ ಬಿದ್ದು ಓದಬೇಕು ಈ ತಿಂಗಳಲ್ಲಿ, ಆಲಸ್ಯ ಮಾಡೋಕ್ಕೆ ಹೋಗಬೇಡ್ರಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ಮತ್ತು ಈ ತುಲಾರಾಶಿಯವರು ಮಂಗಳ ಕಾರ್ಯಗಳಲ್ಲಿ ಭಾಗಿಯಾಗುವಂಥ ಯೋಗ ಚೆನ್ನಾಗಿದೆ. ಅವ್ರಿಗೆ ಇವ್ರ ಮನೆಗಳಲ್ಲಿ ಮಂಗಳ ಕಾರ್ಯಗಳಾಗ್ತದೆ, ಹೋಗಿ ಬಂದರೆ ಬಹಳ ಒಳ್ಳೆಯದಾಗ್ತದೆ ತುಲಾರಾಶಿಯವರು. ಯಾಕೆಂದರೆ ಅಲ್ಲಿ ಮಂಗಳ ಕಾರ್ಯಕ್ಕೆ ಹೋದಾಗ ಏನಾಗ್ತದಂದರೆ ಅಲ್ಲಿಯ ದೇವರ ಅನುಗ್ರಹವೂ ನಿಮಗೆ ಸಿಗ್ತದೆ. ಇದು ವಿಶೇಷ. ಯಾಕೆ ಮಂಗಳ ಕಾರ್ಯಕ್ಕೆ ಬೇರೆ ಮನೆಗೆ ಹೋಗಬೇಕು ಅಂದರೆ ಅಲ್ಲಿ ದೇವರ ಪೂಜಾದಿಗಳೆಲ್ಲ ಮಾಡಿರ್ತಾರೆ, ಹಿರಿಯ ಪೂಜೆಲ್ಲ ಮಾಡಿರ್ತಾರೆ, ಆ ಪುಣ್ಯ ಫಲ ಬರ್ತದೆ, ಇದು ಸುಮ್ಮನೆ ಬರೋದಿಲ್ಲ. ಹಾಗೆ ಯಾರನ್ನು ಕರೆದಾಗ ಹೋಗಿ ಅಲ್ಲಿ ನಿಮ್ಮ ಕೈಲಾಸ ಸೇವೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ತೊಗೊಂಡು ಬನ್ನಿರಿ, ಬಹಳ ಅನುಕೂಲ ಆಗ್ತದೆ. ಮತ್ತು ವಿವಾಹಾದಿಗಳೆಲ್ಲ ಕೂಡ ಬರುವಂಥ ಯೋಗ ಚೆನ್ನಾಗಿದೆ ತುಲಾರಾಶಿಯವರಿಗೆ, ಪ್ರಯತ್ನ ಮಾಡಿ, ಬಹಳ ಅನುಕೂಲವಾಗ್ತದೆ. ಈ ತಿಂಗಳಲ್ಲಿ ಬರುವಂಥ ವರ ಅಥವಾ ವಧುವಿಗೆಯಿಂದ ಬಹಳ ಲಾಭ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ ಮದುವೆ ಆಗೋವ್ರಿಗೆ. ಯೋಚನೆ ಮಾಡಿರಿ, ಈ ತಿಂಗಳಲ್ಲಿ ಗಟ್ಟಿ ಮಾಡ್ಕೋಬೇಕು. ಯಾಕೆಂದರೆ ಬರುವಂತಹ ಹುಡುಗ ಆಗಲಿ ಹುಡುಗಿ ಒಳ್ಳೆ ವಿದ್ಯಾವಂತರು, ಒಳ್ಳೆ ಉದ್ಯೋಗ, ಹಣ ಮತ್ತು ಆಸ್ತಿ ಇರುವಂತಹ ಅವ್ರು ಸಿಗುವಂಥ ಚಾನ್ಸ್ ಜಾಸ್ತಿ ಈ ತುಲಾರಾಶಿಯವರಿಗೆ. ಹಾಗಾಗಿ ಸರಿಯಾದ ವಧುವರನ್ನ ಆಯ್ಕೆ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿದೆ ಈ ತಿಂಗಳ ಯೋಗ ಚೆನ್ನಾಗಿದೆ ನಿಮಗೆ. ಮತ್ತು ದಾಯಾದಿಗಳಿಗೆ ಸಾಲವನ್ನು ಕೊಟ್ಟು ಮರಗ್ತೀರ, ಬಹಳ ಕಷ್ಟ ಆಗ್ತದೆ. ದಾಯಾದಿಗಳಿಗೆಲ್ಲ ಸ್ವಲ್ಪ ಸಾಲ ಕೊಡಬೇಕಾದ್ರೆ ಯೋಚನೆ ಮಾಡಿ ಕೊಡಬೇಕು. ಸಾಲ ಮಾಡಿ ಮಾತ್ರ ಕೊಡೋಕೆ ಹೋಗಬೇಡಿ. ದಾಯಾದಿಗಳಿಗೆ ನೀವು ಸಾಲ ಮಾಡಿಕೊಟ್ರೆ ಅದು ತೀರ್ಸೋಕ್ಕೆ ಆಗೋದಿಲ್ಲ. ಹಾಗಾಗಿ ಸಾಲ ಕೊಡೋಕ್ಕೆ ಹೋಗಬೇಡಿ. ಇವಾಗ ಉದ್ಯೋಗದಲ್ಲಿ ಒಳ್ಳೆ ವರ್ಕ್, ಹಾರ್ಡ್ ವರ್ಕ್ ಮಾಡ್ತೀರಿ ಲೈಫಲ್ಲಿ, ಅದು ಬಹಳ ಚೆನ್ನಾಗಿದೆ ಈ ಸಲ. ಕುಟುಂಬದಲ್ಲಿ ಸಂಪಾದನೆ, ಹೆಂಡತಿ ಸಂಪಾದನೆ, ಗಂಡನ ಸಂಪಾದನೆ, ಮಕ್ಕಳ ಸಂಪಾದನೆ ಎಲ್ಲ ಒಂದು ಕೂಡೀಕರಣ ಚೆನ್ನಾಗಿರ್ತದೆ ಈ ತಿಂಗಳಲ್ಲಿ. ಸೊ ಒಂದು ಒಳ್ಳೆ ಸಂಪಾದನೆ, ಕುಟುಂಬದಲ್ಲಿ ಎಲ್ಲರೂ ಸಂಪಾದನೆ ಮಾಡ್ತೀರಿ, ಅದನ್ನು ಕೂಡಿಸಿ ಮುಂದೆ ಬಹಳ ಅನುಕೂಲ ಆಗ್ತದೆ ದುಡ್ಡುಗಳಲ್ಲಿ. ನಿಮ್ಮ ವಿದ್ಯೆಗೆ ಸರಿಯಾದ ಉದ್ಯೋಗ ದೊರೆಯೋದು ಸ್ವಲ್ಪ ಕಷ್ಟ ಆಗ್ತದೆ. ಯಾರೋ ಹೊಸ ಉದ್ಯೋಗ ಪ್ರಯತ್ನ ಪಟ್ಟವರು ನೀವು ದೊಡ್ಡ ಚೆನ್ನಾಗಿ ಓದಿದ್ರೂ ಸಹ ಸಣ್ಣ ಕೆಲಸ ಮಾಡಬೇಕಾಗ್ತದೆ, ತಪ್ಪಿಲ್ಲ. ಎಫರ್ಟಾಗಿ ಮಾಡ್ಕೊಳ್ಳಿ, ಮನೇಲಿ ಸುಮ್ಮನೆ ಕೂತ್ಕೋಬೇಡಿ. ಯಾಕೆಂದರೆ ಮುಂದೆ ಒಳ್ಳೆ ಉದ್ಯೋಗ ಸಿಗುವಂಥ ಚಾನ್ಸಸ್ ಚೆನ್ನಾಗಿರುತ್ತೆ ನಿಮಗೆ. ಮತ್ತು ಉದ್ಯೋಗ ಮಾಡುವಂಥ ಸ್ಥಳದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಗಳಾಗ್ತದೆ. ಕೊಲೀಗ್ಸಿಂದ, ಹಿರಿಯ ಅಧಿಕಾರಿಗಳಿಂದ, ಸ್ನೇಹಿತರಿಂದ ಸ್ವಲ್ಪ ಸಣ್ಣ ಪುಟ್ಟ ಆಗ್ತದೆ. ಅದನ್ನು ಮನಸ್ಸಿಗೆ ಹಚ್ಕೋಬೇಡಿ, ಆ ಕಿರಿಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಲ್ಲಿಗೆ. ಮತ್ತು ನಿಮ್ಮ ಮನೆಯಲ್ಲೇ ವಿಶೇಷವಾದ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳಾಗ್ತದೆ ಈ ತಿಂಗಳಲ್ಲಿ. ಪ್ರಯತ್ನ ಮಾಡಿ, ಭಾಳ ಅನುಕೂಲ ಆಗ್ತದೆ. ಉದ್ಯೋಗದಲ್ಲಿ ಏನಾದರೆ ಸಣ್ಣ ಪ್ರಗತಿಯನ್ನು ಕಾಣ್ಬೋದು. ಸೊ ನಿಮಗೇನಂದರೆ ಪ್ರಮೋಷನ್ ಬರಬೇಕು, ದೊಡ್ಡ ಪ್ರಮೋಷನ್ ಬರ್ಬೋದು ಆಸೆ ಇರುತ್ತೆ. ಆದರೆ ಒಂದು ಸ್ಕೇಲ್ ದೊಡ್ಡದಾಗತ್ತಷ್ಟೇ. ಕಾರಣ ಏನಪ್ಪ ಅಂದರೆ ಒಂದು ಅನುಕೂಲ ಆಗ್ತದೆ, ಅಷ್ಟೊಂದು ಹೇಳ್ಕೊಳ್ಳೋಷ್ಟು ಡೆವಲಪ್ಮೆಂಟ್ ಬರೋದಿಲ್ಲ, ಒಂದು ಮೀಡಿಯಮ್ ಇಂಪ್ರೂವ್ಮೆಂಟ್ ಆಗ್ತದೆ. ಈ ತಿಂಗಳಲ್ಲಿ ಏನಂದರೆ ನಿಮಗೆ ಬ್ಯಾಂಕ್ ಸಾಲಗಳು, ಸೊಸೈಟಿ ಸಾಲಗಳು ಸಿಗುವಂಥ ಚಾನ್ಸಸ್ಸು. ಯಾಕೆ ಅಂದರೆ ಮನೆ ಆಸ್ತಿ ಮಾಡುವುದಕ್ಕೆ, ಆಸ್ತಿ ಸಂಪಾದನೆ ಮಾಡುವುದಕ್ಕೆ, ವಾಹನ ಕೊಂಡ್ಕೊಳ್ಳೋದಕ್ಕೆ, ಭೂಮಿ ಕೊಂಡ್ಕೊಳ್ಳೋದಕ್ಕೆ. ಸೊ ಸಾಲ ಮಾಡ್ತೀರಿ ಬ್ಯಾಂಕ್ಗಳಲ್ಲಿ, ಮಾಡಿದ್ರೂ ತೊಂದರೆ ಇಲ್ಲ, ಆಸ್ತಿ ಆಗ್ತದೆ. ಅದ ಕಡೆ ಗಮನ ಕೊಡಿ. ಸಾಲ ತೊಗೊಂಡಿದ್ದೀವಿ, ಸಾಲ ಹೆಂಗೆ ತೀರಿಸ್ಬೇಕು, ಏನು ಮಾಡಬೇಕು ಅನ್ನೋದು ಗಮನ ಕೊಡಬೇಕು. ಅದು ಬಿಟ್ಟು ನಾನು ಅವರಿವರು ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಡೆವಲಪ್ಮೆಂಟ್ ಬರೋದಿಲ್ಲ. ನಿಮ್ಮ ಸ್ವಂತ ಕೆಲಸಗಳು ಅಭಿವೃದ್ಧಿ ಚೆನ್ನಾಗಿರ್ತದೆ. ಪತ್ರಕರ್ತರಿಗೆ ಮತ್ತು ಈ TV channel ಕೆಲಸ ಮಾಡುವಂತಹವ್ರಿಗೆಲ್ಲರಿಗೂ ಒಳ್ಳೆಯ ಕಾಲ ಆಗಿದೆ. ಸೊ ಒಳ್ಳೆ ನಿಮ್ಮ ಬರವಣಿಗೆ, ನಿಮ್ಮ ಮಾತುಗಳಿಗೆ ಭಾಳ ಕಿಮ್ಮತ್ತು ಬರ್ತದೆ, ಭಾಳ ಹೈ ಲೆವೆಲ್ ಬರ್ತದೆ. ಸರಿಯಾಗಿ ಉಪಯೋಗಿಸ್ಕೊಳ್ಳಿ ಈ ತಿಂಗಳಲ್ಲಿ. ಪತ್ರಕರ್ತರಿಗೆಲ್ಲರಿಗೂ ಬರ್ತದೆ, TV channel work ಮಾಡೋರಿಗೆ, ಮೇಸ್ತ್ರಿಗಳಿಗೆ ಇವೆಲ್ಲ ಭಾಳ ಒಳ್ಳೆ ಫಲ ಬರುವಂಥ ಚಾನ್ಸಸ್ ಚೆನ್ನಾಗಿದೆ, ಮಾಡ್ಕೊಳ್ಳಿ. ಮತ್ತು ಸ್ತ್ರೀ ಮೂಲಕ ಒಳ್ಳೆ ಧನಲಾಭ ಆಗುವ ಚಾನ್ಸಸ್ ಚೆನ್ನಾಗಿರ್ತದೆ. ಸೊ ಪಾರ್ಟ್ನರ್ಶಿಪ್ಪಲ್ಲಿ ನಾವು ತೊಗೊತೀವಿ ಲೇಡೀಸ್ನಂದರೆ ತೊಗೊಂಡ್ರೆ ಒಳ್ಳೆ ಲಾಭ ಆಗ್ತದೆ. ಮತ್ತು ಅವರ ಉದ್ಯೋಗ ಕೆಲವೆಲ್ಲ ಬಿಟ್ಕೊಡೋ ಚಾನ್ಸ್ ಇರ್ತದೆ ನಿಮಗೆಲ್ಲರಿಗೂ. ಮತ್ತು ವ್ಯಾಪಾರನ ಬಿಟ್ಕೊಡ್ತಾರೆ, ಅದನ್ನು ತೊಗೊಳ್ಳಿ, ಭಾಳ ಅನುಕೂಲ ಆಗುವ ಚಾನ್ಸ್ ಚೆನ್ನಾಗಿದೆ ನಿಮಗೆಲ್ಲರಿಗೂ. ಯಾಕೆಂದರೆ ಕೊಡುವ ಕಾಲ ಇದು, ವಿಶೇಷ ಧನಗಳು ಬಂದ್ಬಿಡುತ್ತೆ, ಆ ಧನವನ್ನು ಸಂಪಾದನೆ ಮಾಡಿಕೊಳ್ಳಿ ತಿಂಗಳಲ್ಲಿ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವಿಚಾರ ಬಿಟ್ಟರೆ ದೊಡ್ಡದು ಯಾವುದು ಆಗುವ ಚಾನ್ಸಸ್ ಯಾವುದೂ ಇರೋದಿಲ್ಲ. ಆರೋಗ್ಯ ಸ್ವಲ್ಪ ಪರವಾಗಿಲ್ಲ. ಮತ್ತು ರಾಜಗೌರವ ಮನ್ನಣೆ ಸಿಗ್ತದೆ ನಿಮಗೆ ಸಲ. ಆ ರಾಜಗೌರವನ ವಿಚಾರ ಮಾಡಿಕೊಟ್ರೆ ಕೆಲವು ವಿಚಾರದಲ್ಲಿ, ಯಾಕೆಂದರೆ ಒಳ್ಳೆ ವ್ಯಕ್ತಿ ಒಳ್ಳೆ ವ್ಯವಹಾರಕ್ಕೆ ಹೋದಾಗ ಸ್ವಲ್ಪ ಗೌರವ ಸಿಗ್ತದೆ, ಅದನ್ನು ಉಳಿಸ್ಕೊಂಡು ಹೋಗೋದು ಬಹಳ ಉತ್ತಮ. ಆದರೆ ಅಧಿಕಾರವನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೋಬೇಡಿ. ದೇವರ ಅನುಗ್ರಹದಿಂದ ನಿಮಗೆ ಕೆಲಸ ಸಿಗತ್ತೆ. ಆ ಕೆಲಸದಲ್ಲಿ ದುರುಪಯೋಗ ಮಾಡಿಕೊಂಡ್ರೆ ಭಾಳ ನೊಂದ್ಕೋಬೇಕಾಗ್ತದೆ ಜೀವನದಲ್ಲಿ. ಅದರಿಂದ ಅಂಥ ಅಧಿಕಾರವನ್ನು ದುರುಪಯೋಗ ಮಾಡ್ಕೋಬೇಡಿ. ನಿಮಗೆ ಶತ್ರುಗಳು ಕಡಿಮೆ, ಶತ್ರುಗಳಿಂದನೂ ಲಾಭ ಆಗ್ಬಿಡುತ್ತೆ ಈ ತಿಂಗಳಲ್ಲಿ. ಅದೇ ಪ್ರಯತ್ನ ಮಾಡಿರಿ. ಯಾವ ಶತ್ರುಗಳಿದ್ದರೂ ಅವರಿಂದ ನಿಮ್ಗೆ ಲಾಭ ಆಗ್ತದೆ, ಅದನ್ನು ತಗೊಳ್ಳಿ, ಬಿಡೋಕ್ಕೆ ಹೋಗಬೇಡಿ. ಮತ್ತು ಸಾರ್ವಜನಿಕರ ಕೆಲಸಗಳಲ್ಲಿ ಹೆಚ್ಚು ಹೊತ್ತು ಸಾರ್ವಜನಿಕ ಸಹಾಯ ಚೆನ್ನಾಗಿ ಮಾಡೋಕ್ಕೆ ಹೋಗ್ತೀರಿ, ಮಾಡಿ, ಏನು ತೊಂದರೆ ಇಲ್ಲ. ಆದರೆ ನೋಡ್ಕೊಂಡು ಮಾಡಬೇಕು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ನೋಡ್ಕೊಂಡು ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ. ಸೊ ನಿಮ್ಮ ಈ ತಿಂಗಳ ಅಭಿವೃದ್ಧಿಗೆ ನರಸಿಂಹದೇವರ ಭಜನೆಯನ್ನು ಮಾಡಿ, ನರಸಿಂಹದೇವರ ಸ್ತೋತ್ರವನ್ನು ಮಾಡಿ, ನರಸಿಂಹ ಕ್ಷೇತ್ರಗಳಿಗೆ ಹೋಗಿ ಬನ್ನಿ, ಎಲ್ಲ ಕೆಲಸಗಳು ದಿಗ್ವಿಜಯ ಆಗ್ತದೆ ನಿಮಗೆ. ನಮಸ್ಕಾರಗಳು.